Prayagraj ನಲ್ಲಿ ನಡೀತಾ ಇರುವಂತಹ ಐತಿಹಾಸಿಕ ಮಹಾಕುಂಭ ಮೇಳದಲ್ಲಿ ರಿಪಬ್ಲಿಕ್ ಕನ್ನಡಕ್ಕೆ ಉಘೇ ಉಘೇ ಅಂದಿದ್ದಾರೆ ಯಾತ್ರಿಗಳು. ರಿಪಬ್ಲಿಕ್ ಕನ್ನಡದ ವರದಿಗೆ ಬೇಷ್ ಅಂದಿದ್ದಾರೆ ಕನ್ನಡಿಗರು. ರಿಪಬ್ಲಿಕ್ ಕನ್ನಡ ಮಾತ್ರ ಜನರಿಗೆ ಸ್ಪಷ್ಟತೆಯನ್ನ ನೀಡ್ತಾ ಇದೆ. ರಿಪಬ್ಲಿಕ್ನಲ್ಲಿ ಮಹಾಕುಂಭದ ಬಗ್ಗೆ ಪ್ರತಿದಿನ ನಾವು ನೋಡ್ತೀವಿ. ಬೇರೆ ಎಲ್ಲರೂ ಜನರನ್ನ ಭಯ ಬೀಳಿಸ್ತಾ ಇದ್ದಾರೆ. ಆದ್ರೆ ರಿಪಬ್ಲಿಕ್ ಕನ್ನಡ ಮಾತ್ರ ಅತ್ಯದ್ಭುತವಾದಂತಹ ವರದಿಯ ಮೂಲಕ ಜನರಿಗೆ ಕುಂಭಮೇಳದಲ್ಲಿ ಏನ್ ನಡೀತಾ ಇದೆ ಅನ್ನೋದನ್ನ ತಿಳಿ ಹೇಳ್ತಾ ಇದೆ. ರಿಪಬ್ಲಿಕ್ ಕನ್ನಡಕ್ಕೆ ಜಯಕಾರ ಹಾಕಿದ
ಮಹಾಕುಂಭಮೇಳ ಒಂದು ಬಾರಿಯಾದರೂ ಕೂಡ ನಮ್ಮ ಜೀವನದಲ್ಲಿ ನೋಡಬೇಕಾದಂತ ಮಹಾಕುಂಭಮೇಳ. ನೂರ ನಲವತ್ನಾಲ್ಕು ವರ್ಷಗಳ ನಂತರ ಬರ್ತಾ ಇರುವಂತ ಈ ಮಹಾ ಕುಂಭಮೇಳಕ್ಕೆ ಬರುವಂತ ಯಾತ್ರಿಕರ ಸಂಖ್ಯೆ ಪ್ರತಿದಿನವೂ ಕೂಡ ದ್ವಿಗುಣವಾಗ್ತಾ ಇದೆ. ಇವತ್ತು ವೀಕೆಂಡ್ ಇರೋದ್ರಿಂದಾಗಿ ಬಹುತೇಕ ಜನ ಭಾರತದ ಮೂಲೆ ಮೂಲೆಯಿಂದ, ವಿಶ್ವದ ಮೂಲೆ ಮೂಲೆಯಿಂದ ಬರ್ತಾ ಇದ್ದಾರೆ. ಕರ್ನಾಟಕದಿಂದಲೂ ಕೂಡ ಬಂದಿರುವಂತ ಯಾತ್ರಿಕರು ನಮ್ ಜೊತೆ ಇದ್ದಾರೆ. ಇವ್ರನ್ನ ಮಾತಾಡ್ಸೋಣ. ನಮಸ್ಕಾರ ರೀ ಸರ, ಯಾವ ಭಾಗದಿಂದ ಬಂದಿರಿ ತಾವು?
ನಮಸ್ಕಾರ. ನಾವು ಚಿತ್ರದುರ್ಗ ಚಳ್ಳಕೆರೆಯಿಂದ ಬಂದಿದ್ವಿ.
ಹೆಂಗೈತ್ರಿ ಮಹಾಕುಂಭ?
ಬಾ ನೂರ ನಲವತ್ನಾಲ್ಕು ವರ್ಷಕ್ಕೊಂದ್ಸರಿ ಬಂದು ಬರ್ತಾ ಇದೆ. ಆ, ಬಾ ಬಹಳ ಅದೃಷ್ಟ. ಇನ್ನೊಂದು ಜನ್ಮದಲ್ಲಿ ನಾವು ಸಿಗ್ತೀವೋ ಇಲ್ಲ ಗೊತ್ತಿಲ್ಲ. ಈ ನೂರ ನಲವತ್ತ ನಾಲ್ಕರಲ್ಲಿ ನಾವೇ ಫಸ್ಟ್ ಟೈಮ್ ಮಾಡಿದೀವಿ ಅಂತ ಬಹಳ ಸಂತೋಷ ಆಗ್ತಾ ಇದೆ. ಜನ ನೋಡಿ ಯಾರು ಹೆದರಬೇಡ್ರಿ, ಫ್ರೀ ಇದೆ, ಬನ್ನಿ. ಎಲ್ಲರೂ ಹಿಂದೂಗಳೆಲ್ಲ ಬಂದು ಒಗ್ಗೂಟಾಗಿ ಒಂದು ಈ ಮಹಾಮೇಳದಲ್ಲಿ ಬಂದು ಭಾಗವಹಿಸ್ಬೇಕಂತೇಳಿ ವಿನಂತಿ ಮಾಡ್ತಿದೀವಿ. ಪಾಪ್ಯುಲೇಷನ್ ಇದೆ, ಮೂವ್ಮೆಂಟ್ ಆಗ್ತಾ ಇದೆ, ಎಲ್ಲೂ ಸ್ಟಾಪಿಂಗ್ ಇಲ್ಲ, ಬಹಳ ಚೆನ್ನಾಗಾಗಿದೆ, ಏನ್ ತೊಂದರೆ ಇಲ್ಲ. ಯಾರು ಪ್ಯಾನಿಕ್ ಆಗ್ಬೇಡ್ರಿ, ನೀವು ಏನು ಆಗಲ್ಲ. ಸುಮ್ನೆ
ಯಾವುದೇ ಏಜ್ ನವ್ರು ಬಂದ್ರು ಇಲ್ಲಿ ಹೋಗಿ ಪುಣ್ಯ ಸ್ನಾನ ಮಾಡೋದಕ್ಕೆ ಅವಕಾಶ ಇದೆ. ತಮ್ದಾಯ್ತಾ ಪುಣ್ಯ ಸ್ನಾನ?
ತೊಂಬತ್ತು ವರ್ಷದಾದ್ರೂ ಕೂಡ ಬರ್ಬೋದು, ತೊಂಬತ್ತು ವರ್ಷದವರು ಬರ್ ತೊಂಬತ್ತು ವರ್ಷದವರು ಬರ್ಬೋದು, ಮುದುಕರು ಬರ್ಬೋದು. ಏನು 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 ಮಿಸ್ಗೈಡ್ ಇಲ್ಲ. ಸುಮ್ನೆ ಅಲ್ಲಿ ಪ್ಯಾನಿಕ್.
ನಿಮ್ ಗಾಡಿ ಎಲ್ಲಿ ಪಾರ್ಕ್ ಮಾಡಿದ್ರಿ?
ನಾವು ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಇದು ಸರಸ್ವತಿ ಗೇಟ್ ಅಂತ,
ಅಲ್ಲಿಂದ ಎಷ್ಟು ದೂರ ಇದೆ ಇಲ್ಲಿಗೆ?
ಸರಸ್ವತಿ ಘಾಟ್ಗೂ ಇಲ್ಲೊಂದು ಮೂರ್ ಕಿಲೋಮೀಟರ್ ಆಗುತ್ತೆ.
ಅಲ್ಲಿಂದ ನಡ್ಕೊ ಬಂದ್ರಿ ಅಂದ್ರೆ ಒಂದು ಮೂರ್ನಾಲ್ಕು ಕಿಲೋಮೀಟರ್ ನಡಿಬೇಕಿರುತ್ತೆ ಮ್ಯಾಕ್ಸಿಮಮ್, ಅಂದ್ರೆ ಐದು.
ಅಲ್ಲಿಂದ ನಡ್ಕೊಂಡ್ ಬಂದಿದೀವಿ.
ಆರಾಮ್ ತರ ಅಷ್ಟೆಲ್ಲ ಹತ್ತು ಹನ್ನೆರಡು ಕಿಲೋಮೀಟರ್.
Prayagraj ನಲ್ಲಿ ನಡೀತಾ ಇರುವಂತಹ ಐತಿಹಾಸಿಕ ಮಹಾಕುಂಭ ಮೇಳದಲ್ಲಿ ರಿಪಬ್ಲಿಕ್ ಕನ್ನಡಕ್ಕೆ ಉಘೇ ಉಘೇ ಅಂದಿದ್ದಾರೆ ಯಾತ್ರಿಗಳು. ರಿಪಬ್ಲಿಕ್ ಕನ್ನಡದ ವರದಿಗೆ ಬೇಷ್ ಅಂದಿದ್ದಾರೆ ಕನ್ನಡಿಗರು. ರಿಪಬ್ಲಿಕ್ ಕನ್ನಡ ಮಾತ್ರ ಜನರಿಗೆ ಸ್ಪಷ್ಟತೆಯನ್ನ ನೀಡ್ತಾ ಇದೆ. ರಿಪಬ್ಲಿಕ್ನಲ್ಲಿ ಮಹಾಕುಂಭದ ಬಗ್ಗೆ ಪ್ರತಿದಿನ ನಾವು ನೋಡ್ತೀವಿ. ಬೇರೆ ಎಲ್ಲರೂ ಜನರನ್ನ ಭಯ ಬೀಳಿಸ್ತಾ ಇದ್ದಾರೆ. ಆದ್ರೆ ರಿಪಬ್ಲಿಕ್ ಕನ್ನಡ ಮಾತ್ರ ಅತ್ಯದ್ಭುತವಾದಂತಹ ವರದಿಯ ಮೂಲಕ ಜನರಿಗೆ ಕುಂಭಮೇಳದಲ್ಲಿ ಏನ್ ನಡೀತಾ ಇದೆ ಅನ್ನೋದನ್ನ ತಿಳಿ ಹೇಳ್ತಾ ಇದೆ. ರಿಪಬ್ಲಿಕ್ ಕನ್ನಡಕ್ಕೆ ಜಯಕಾರ ಹಾಕಿದ.
ಮಹಾಕುಂಭಮೇಳ ಒಂದು ಬಾರಿಯಾದರೂ ಕೂಡ ನಮ್ಮ ಜೀವನದಲ್ಲಿ ನೋಡಬೇಕಾದಂತ ಮಹಾಕುಂಭಮೇಳ. ನೂರ ನಲವತ್ನಾಲ್ಕು ವರ್ಷಗಳ ನಂತರ ಬರ್ತಾ ಇರುವಂತ ಈ ಮಹಾ ಕುಂಭಮೇಳಕ್ಕೆ ಬರುವಂತ ಯಾತ್ರಿಕರ ಸಂಖ್ಯೆ ಪ್ರತಿದಿನವೂ ಕೂಡ ದ್ವಿಗುಣವಾಗ್ತಾ ಇದೆ. ಇವತ್ತು ವೀಕೆಂಡ್ ಇರೋದ್ರಿಂದಾಗಿ ಬಹುತೇಕ ಜನ ಭಾರತದ ಮೂಲೆ ಮೂಲೆಯಿಂದ, ವಿಶ್ವದ ಮೂಲೆ ಮೂಲೆಯಿಂದ ಬರ್ತಾ ಇದ್ದಾರೆ. ಕರ್ನಾಟಕದಿಂದಲೂ ಕೂಡ ಬಂದಿರುವಂತ ಯಾತ್ರಿಕರು ನಮ್ ಜೊತೆ ಇದ್ದಾರೆ. ಇವ್ರನ್ನ ಮಾತಾಡ್ಸೋಣ. ನಮಸ್ಕಾರ ರೀ ಸರ, ಯಾವ ಭಾಗದಿಂದ ಬಂದಿರಿ ತಾವು?
ನಮಸ್ಕಾರ. ನಾವು ಚಿತ್ರದುರ್ಗ ಚಳ್ಳಕೆರೆಯಿಂದ ಬಂದಿದ್ವಿ.
ಹೆಂಗೈತ್ರಿ ಮಹಾಕುಂಭ?
ಬಾ ನೂರ ನಲವತ್ನಾಲ್ಕು ವರ್ಷಕ್ಕೊಂದ್ಸರಿ ಬಂದು ಬರ್ತಾ ಇದೆ. ಆ, ಬಾ ಬಹಳ ಅದೃಷ್ಟ. ಇನ್ನೊಂದು ಜನ್ಮದಲ್ಲಿ ನಾವು ಸಿಗ್ತೀವೋ ಇಲ್ಲ ಗೊತ್ತಿಲ್ಲ. ಈ ನೂರ ನಲವತ್ತ ನಾಲ್ಕರಲ್ಲಿ ನಾವೇ ಫಸ್ಟ್ ಟೈಮ್ ಮಾಡಿದೀವಿ ಅಂತ ಬಹಳ ಸಂತೋಷ ಆಗ್ತಾ ಇದೆ. ಜನ ನೋಡಿ ಯಾರು ಹೆದರಬೇಡ್ರಿ, ಫ್ರೀ ಇದೆ, ಬನ್ನಿ. ಎಲ್ಲರೂ ಹಿಂದೂಗಳೆಲ್ಲ ಬಂದು ಒಗ್ಗೂಟಾಗಿ ಒಂದು ಈ ಮಹಾಮೇಳದಲ್ಲಿ ಬಂದು ಭಾಗವಹಿಸ್ಬೇಕಂತೇಳಿ ವಿನಂತಿ ಮಾಡ್ತಿದೀವಿ. ಪಾಪ್ಯುಲೇಷನ್ ಇದೆ, ಮೂವ್ಮೆಂಟ್ ಆಗ್ತಾ ಇದೆ, ಎಲ್ಲೂ ಸ್ಟಾಪಿಂಗ್ ಇಲ್ಲ, ಬಹಳ ಚೆನ್ನಾಗಾಗಿದೆ, ಏನ್ ತೊಂದರೆ ಇಲ್ಲ. ಯಾರು ಪ್ಯಾನಿಕ್ ಆಗ್ಬೇಡ್ರಿ, ನೀವು ಏನು ಆಗಲ್ಲ. ಸುಮ್ಮನೆ
ಯಾವುದೇ ಏಜ್ ನವ್ರು ಬಂದ್ರು ಇಲ್ಲಿ ಹೋಗಿ ಪುಣ್ಯ ಸ್ನಾನ ಮಾಡೋದಕ್ಕೆ ಅವಕಾಶ ಇದೆ. ತಮ್ದಾಯ್ತಾ ಪುಣ್ಯ ಸ್ನಾನ?
ತೊಂಬತ್ತು ವರ್ಷದಾದ್ರೂ ಕೂಡ ಬರ್ಬೋದು, ತೊಂಬತ್ತು ವರ್ಷದವರು ಬರ್ ತೊಂಬತ್ತು ವರ್ಷದವರು ಬರ್ಬೋದು, ಮುದುಕರು ಬರ್ಬೋದು. ಏನು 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 ಮಿಸ್ಗೈಡ್ ಇಲ್ಲ. ಸುಮ್ನೆ ಅಲ್ಲಿ ಪ್ಯಾನಿಕ್.
ನಿಮ್ ಗಾಡಿ ಎಲ್ಲಿ ಪಾರ್ಕ್ ಮಾಡಿದ್ರಿ?
ನಾವು ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಇದು ಸರಸ್ವತಿ ಗೇಟ್ ಅಂತ,
ಅಲ್ಲಿಂದ ಎಷ್ಟು ದೂರ ಇದೆ ಇಲ್ಲಿಗೆ?
ಸರಸ್ವತಿ ಘಾಟ್ಗೂ ಇಲ್ಲೊಂದು ಮೂರ್ ಕಿಲೋಮೀಟರ್ ಆಗುತ್ತೆ.
ಅಲ್ಲಿಂದ ನಡ್ಕೊ ಬಂದ್ರಿ ಅಂದ್ರೆ ಒಂದು ಮೂರ್ನಾಲ್ಕು ಕಿಲೋಮೀಟರ್ ನಡಿಬೇಕಿರುತ್ತೆ ಮ್ಯಾಕ್ಸಿಮಮ್ ಅಂದ್ರೆ ಐದು.
ಅಲ್ಲಿಂದ ನಡ್ಕೊಂಡ್ ಬಂದಿದೀವಿ.
ಆರಾಮ್ ತರ ಅಷ್ಟೆಲ್ಲ ಹತ್ತು ಹನ್ನೆರಡು ಕಿಲೋಮೀಟರ್.
Prayagraj ನಲ್ಲಿ ನಡೀತಾ ಇರುವಂತಹ ಐತಿಹಾಸಿಕ ಮಹಾಕುಂಭ ಮೇಳದಲ್ಲಿ ರಿಪಬ್ಲಿಕ್ ಕನ್ನಡಕ್ಕೆ ಉಘೇ ಉಘೇ ಅಂದಿದ್ದಾರೆ ಯಾತ್ರಿಗಳು. ರಿಪಬ್ಲಿಕ್ ಕನ್ನಡದ ವರದಿಗೆ ಭೇಷ್ ಅಂದಿದ್ದಾರೆ ಕನ್ನಡಿಗರು. ರಿಪಬ್ಲಿಕ್ ಕನ್ನಡ ಮಾತ್ರ ಜನರಿಗೆ ಸ್ಪಷ್ಟತೆಯನ್ನ ನೀಡ್ತಾ ಇದೆ. ರಿಪಬ್ಲಿಕ್ನಲ್ಲಿ ಮಹಾಕುಂಭದ ಬಗ್ಗೆ ಪ್ರತಿದಿನ ನಾವು ನೋಡ್ತೀವಿ. ಬೇರೆ ಎಲ್ಲರೂ ಜನರನ್ನ ಭಯ ಬೀಳಿಸ್ತಾ ಇದ್ದಾರೆ, ಆದ್ರೆ ರಿಪಬ್ಲಿಕ್ ಕನ್ನಡ ಮಾತ್ರ ಅತ್ಯದ್ಭುತವಾದಂತಹ ವರದಿಯ ಮೂಲಕ ಜನರಿಗೆ ಕುಂಭಮೇಳದಲ್ಲಿ ಏನ್ ನಡೀತಾ ಇದೆ ಅನ್ನೋದನ್ನ ತಿಳಿ ಹೇಳ್ತಾ ಇದೆ. ರಿಪಬ್ಲಿಕ್ ಕನ್ನಡಕ್ಕೆ ಜಯಕಾರ ಹಾಕಿದ್ದಾರೆ.
ಮಹಾ ಕುಂಭಮೇಳ ಒಂದು ಬಾರಿ ಆದರೂ ಕೂಡ ನಮ್ಮ ಜೀವನದಲ್ಲಿ ನೋಡಬೇಕಾದಂತ ಮಹಾಕುಂಭಮೇಳ. ನೂರ ನಲವತ್ನಾಲ್ಕು ವರ್ಷಗಳ ನಂತರ ಬರ್ತಾ ಇರುವಂತ ಈ ಮಹಾ ಕುಂಭಮೇಳಕ್ಕೆ ಬರುವಂತ ಯಾತ್ರಿಕರ ಸಂಖ್ಯೆ ಪ್ರತಿದಿನವೂ ಕೂಡ ದ್ವಿಗುಣವಾಗ್ತಾ ಇದೆ. ಇವತ್ತು ವೀಕೆಂಡ್ ಇರೋದ್ರಿಂದಾಗಿ ಬಹುತೇಕ ಜನ ಭಾರತದ ಮೂಲೆ ಮೂಲೆಯಿಂದ, ವಿಶ್ವದ ಮೂಲೆ ಮೂಲೆಯಿಂದ ಬರ್ತಾ ಇದ್ದಾರೆ. ಕರ್ನಾಟಕದಿಂದಲೂ ಕೂಡ ಬಂದಿರುವಂತ ಯಾತ್ರಿಕರು ನಮ್ ಜೊತೆ ಇದ್ದಾರೆ. ಇವ್ರನ್ನ ಮಾತಾಡ್ಸೋಣ. ನಮಸ್ಕಾರ ರೀ ಸರ, ಯಾವ ಭಾಗದಿಂದ ಬಂದಿರಿ ತಾವು?
ನಮಸ್ಕಾರ. ನಾವು ಚಿತ್ರದುರ್ಗ ಚಳ್ಳಕೆರೆಯಿಂದ ಬಂದಿದ್ವಿ.
ಹೆಂಗೈತ್ರಿ ಮಹಾಕುಂಭ?
ಬಾ ನೂರ ನಲವತ್ನಾಲ್ಕು ವರ್ಷಕ್ಕೊಂದ್ಸರಿ ಬಂದು ಬರ್ತಾ ಇದೆ. ಆ, ಬಾ ಬಹಳ ಅದೃಷ್ಟ. ಇನ್ನೊಂದು ಜನ್ಮದಲ್ಲಿ ನಾವು ಸಿಗ್ತೀವೋ ಇಲ್ಲ ಗೊತ್ತಿಲ್ಲ. ಈ ನೂರ ನಲವತ್ತ ನಾಲ್ಕರಲ್ಲಿ ನಾವೇ ಫಸ್ಟ್ ಟೈಮ್ ಮಾಡಿದೀವಿ ಅಂತ ಬಹಳ ಸಂತೋಷ ಆಗ್ತಾ ಇದೆ. ಜನ ನೋಡಿ ಯಾರು ಹೆದರಬೇಡ್ರಿ, ಫ್ರೀ ಇದೆ, ಬನ್ನಿ. ಎಲ್ಲರೂ ಹಿಂದೂಗಳೆಲ್ಲ ಬಂದು ಒಗ್ಗೂಟಾಗಿ ಒಂದು ಈ ಮಹಾಮೇಳದಲ್ಲಿ ಬಂದು ಭಾಗವಹಿಸ್ಬೇಕಂತೇಳಿ ವಿನಂತಿ ಮಾಡ್ತಿದೀವಿ. ಪಾಪ್ಯುಲೇಷನ್ ಇದೆ, ಮೂವ್ಮೆಂಟ್ ಆಗ್ತಾ ಇದೆ, ಎಲ್ಲೂ ಸ್ಟಾಪಿಂಗ್ ಇಲ್ಲ, ಬಹಳ ಚೆನ್ನಾಗಾಗಿದೆ, ಏನ್ ತೊಂದರೆ ಇಲ್ಲ. ಯಾರು ಪ್ಯಾನಿಕ್ ಆಗ್ಬೇಡ್ರಿ, ನೀವು ಏನು ಆಗಲ್ಲ. ಸುಮ್ಮನೆ
ಯಾವುದೇ ಏಜ್ ನವ್ರು ಬಂದ್ರು ಇಲ್ಲಿ ಹೋಗಿ ಪುಣ್ಯ ಸ್ನಾನ ಮಾಡೋದಕ್ಕೆ ಅವಕಾಶ ಇದೆ. ತಮ್ದಾಯ್ತಾ ಪುಣ್ಯ ಸ್ನಾನ?
ತೊಂಬತ್ತು ವರ್ಷದಾದ್ರೂ ಕೂಡ ಬರ್ಬೋದು, ತೊಂಬತ್ತು ವರ್ಷದವರು ಬರ್ ತೊಂಬತ್ತು ವರ್ಷದವರು ಬರ್ಬೋದು, ಮುದುಕರು ಬರ್ಬೋದು. ಏನು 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 ಮಿಸ್ಗೈಡ್ ಇಲ್ಲ. ಸುಮ್ನೆ ಅಲ್ಲಿ ಪ್ಯಾನಿಕ್.
ನಿಮ್ ಗಾಡಿ ಎಲ್ಲಿ ಪಾರ್ಕ್ ಮಾಡಿದ್ರಿ?
ನಾವು ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಇದು ಸರಸ್ವತಿ ಗೇಟ್ ಅಂತ,
ಅಲ್ಲಿಂದ ಎಷ್ಟು ದೂರ ಇದೆ ಇಲ್ಲಿಗೆ?
ಸರಸ್ವತಿ ಘಾಟ್ಗೂ ಇಲ್ಲೊಂದು ಮೂರ್ ಕಿಲೋಮೀಟರ್ ಆಗುತ್ತೆ.
ಅಲ್ಲಿಂದ ನಡ್ಕೊ ಬಂದ್ರಿ?
ಅಲ್ಲಿಂದ ನಡ್ಕೊಂಡ್ ಬಂದಿದೀವಿ.
ಅಂದ್ರೆ ಒಂದು ಮೂರ್ನಾಲ್ಕು ಕಿಲೋಮೀಟರ್ ನಡಿಬೇಕಿರುತ್ತೆ ಮ್ಯಾಕ್ಸಿಮಮ್ ಅಂದ್ರೆ ಐದು. ಆರಾಮ್ ತರ ಅಷ್ಟೆಲ್ಲ ಹತ್ತು ಹನ್ನೆರಡು ಕಿಲೋಮೀಟರ್.
Prayagraj ನಲ್ಲಿ ನಡೀತಾ ಇರುವಂತಹ ಐತಿಹಾಸಿಕ ಮಹಾಕುಂಭ ಮೇಳದಲ್ಲಿ ರಿಪಬ್ಲಿಕ್ ಕನ್ನಡಕ್ಕೆ ಉಘೇ ಉಘೇ ಅಂದಿದ್ದಾರೆ ಯಾತ್ರಿಗಳು. ರಿಪಬ್ಲಿಕ್ ಕನ್ನಡದ ವರದಿಗೆ ಬೇಷ್ ಅಂದಿದ್ದಾರೆ ಕನ್ನಡಿಗರು. ರಿಪಬ್ಲಿಕ್ ಕನ್ನಡ ಮಾತ್ರ ಜನರಿಗೆ ಸ್ಪಷ್ಟತೆಯನ್ನ ನೀಡ್ತಾ ಇದೆ. ರಿಪಬ್ಲಿಕ್ನಲ್ಲಿ ಮಹಾಕುಂಭದ ಬಗ್ಗೆ ಪ್ರತಿದಿನ ನಾವು ನೋಡ್ತೀವಿ. ಬೇರೆ ಎಲ್ಲರೂ ಜನರನ್ನ ಭಯ ಬೀಳಿಸ್ತಾ ಇದ್ದಾರೆ, ಆದ್ರೆ ರಿಪಬ್ಲಿಕ್ ಕನ್ನಡ ಮಾತ್ರ ಅತ್ಯದ್ಭುತವಾದಂತಹ ವರದಿಯ ಮೂಲಕ ಜನರಿಗೆ ಕುಂಭಮೇಳದಲ್ಲಿ ಏನ್ ನಡೀತಾ ಇದೆ ಅನ್ನೋದನ್ನ ತಿಳಿ ಹೇಳ್ತಾ ಇದೆ. ರಿಪಬ್ಲಿಕ್ ಕನ್ನಡಕ್ಕೆ ಜಯಕಾರ ಹಾಕಿದ್ದಾರೆ.
ಮಹಾ ಕುಂಭಮೇಳ ಒಂದು ಬಾರಿ ಆದರೂ ಕೂಡ ನಮ್ಮ ಜೀವನದಲ್ಲಿ ನೋಡಬೇಕಾದಂತ ಮಹಾಕುಂಭಮೇಳ. ನೂರ ನಲವತ್ನಾಲ್ಕು ವರ್ಷಗಳ ನಂತರ ಬರ್ತಾ ಇರುವಂತ ಈ ಮಹಾ ಕುಂಭಮೇಳಕ್ಕೆ ಬರುವಂತ ಯಾತ್ರಿಕರ ಸಂಖ್ಯೆ ಪ್ರತಿದಿನವೂ ಕೂಡ ದ್ವಿಗುಣವಾಗ್ತಾ ಇದೆ. ಇವತ್ತು ವೀಕೆಂಡ್ ಇರೋದ್ರಿಂದಾಗಿ ಬಹುತೇಕ ಜನ ಭಾರತದ ಮೂಲೆ ಮೂಲೆಯಿಂದ, ವಿಶ್ವದ ಮೂಲೆ ಮೂಲೆಯಿಂದ ಬರ್ತಾ ಇದ್ದಾರೆ. ಕರ್ನಾಟಕದಿಂದಲೂ ಕೂಡ ಬಂದಿರುವಂತ ಯಾತ್ರಿಕರು ನಮ್ ಜೊತೆ ಇದ್ದಾರೆ. ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ ರೀ ಸರ, ಯಾವ ಭಾಗದಿಂದ ಬಂದಿರಿ ತಾವು?
ನಮಸ್ಕಾರ. ನಾವು ಚಿತ್ರದುರ್ಗ ಚಳ್ಳಕೆರೆಯಿಂದ ಬಂದಿದ್ವಿ.
ಹೆಂಗೈತ್ರಿ ಮಹಾಕುಂಭ?
ಬಾ ನೂರ ನಲವತ್ನಾಲ್ಕು ವರ್ಷಕ್ಕೊಂದ್ಸರಿ ಬಂದು ಬರ್ತಾ ಇದೆ. ಆ, ಬಾ ಬಹಳ ಅದೃಷ್ಟ. ಇನ್ನೊಂದು ಜನ್ಮದಲ್ಲಿ ನಾವು ಸಿಗ್ತೀವೋ ಇಲ್ಲ ಗೊತ್ತಿಲ್ಲ. ಈ ನೂರ ನಲವತ್ತ ನಾಲ್ಕರಲ್ಲಿ ನಾವೇ ಫಸ್ಟ್ ಟೈಮ್ ಮಾಡಿದೀವಿ ಅಂತ ಬಹಳ ಸಂತೋಷ ಆಗ್ತಿದೆ. ಜನ ನೋಡಿ ಯಾರು ಹೆದರಬೇಡ್ರಿ, ಫ್ರೀ ಇದೆ, ಬನ್ನಿ. ಎಲ್ಲರೂ ಹಿಂದೂಗಳೆಲ್ಲ ಬಂದು ಒಗ್ಗೂಟಾಗಿ ಒಂದು ಈ ಮಹಾಮೇಳದಲ್ಲಿ ಬಂದು ಭಾಗವಹಿಸ್ಬೇಕಂತೇಳಿ ವಿನಂತಿ ಮಾಡ್ತಿದೀವಿ. ಪಾಪ್ಯುಲೇಷನ್ ಇದೆ, ಮೂವ್ಮೆಂಟ್ ಆಗ್ತಾ ಇದೆ, ಎಲ್ಲೂ ಸ್ಟಾಪಿಂಗ್ ಇಲ್ಲ, ಬಹಳ ಚೆನ್ನಾಗಿದೆ, ಏನ್ ತೊಂದರೆ ಇಲ್ಲ. ಯಾರು ಪ್ಯಾನಿಕ್ ಆಗ್ಬೇಡ್ರಿ ನೀವು, ಏನು ಆಗಲ್ಲ.
ಯಾವುದೇ ಏಜ್ ನವ್ರು ಬಂದ್ರು ಇಲ್ಲಿ ಹೋಗಿ ಪುಣ್ಯ ಸ್ನಾನ ಮಾಡೋದಕ್ಕೆ ಅವಕಾಶ ಇದೆ. ತಮ್ದಾಯ್ತಾ ಪುಣ್ಯ ಸ್ನಾನ?
ತೊಂಬತ್ತು ವರ್ಷದಾದ್ರೂ ಕೂಡ ಬರ್ಬೋದು, ತೊಂಬತ್ತು ವರ್ಷದವರು ಬರ್ ತೊಂಬತ್ತು ವರ್ಷದವರು ಬರ್ಬೋದು, ಮುದುಕರು ಬರ್ಬೋದು. ಏನು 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 ಮಿಸ್ಗೈಡ್ ಇಲ್ಲ. ಸುಮ್ನೆ ಅಲ್ಲಿ ಪ್ಯಾನಿಕ್.
ನಿಮ್ ಗಾಡಿ ಎಲ್ಲಿ ಪಾರ್ಕ್ ಮಾಡಿದ್ರಿ?
ನಾವು ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಇದು ಸರಸ್ವತಿ ಗೇಟ್ ಅಂತ,
ಅಲ್ಲಿಂದ ಎಷ್ಟು ದೂರ ಇದೆ ಇಲ್ಲಿಗೆ?
ಸರಸ್ವತಿ ಘಾಟ್ಗೂ ಇಲ್ಲೊಂದು ಮೂರ್ ಕಿಲೋಮೀಟರ್ ಆಗುತ್ತೆ.
ಅಲ್ಲಿಂದ ನಡ್ಕೊ ಬಂದ್ರಿ?
ಅಲ್ಲಿಂದ ನಡ್ಕೊಂಡ್ ಬಂದಿದೀವಿ.
ಅಂದ್ರೆ ಒಂದು ಮೂರ್ನಾಲ್ಕು ಕಿಲೋಮೀಟರ್ ನಡಿಬೇಕಿರುತ್ತೆ ಮ್ಯಾಕ್ಸಿಮಮ್ ಅಂದ್ರೆ ಐದು. ಆರಾಮ್ ತರ ಅಷ್ಟೆಲ್ಲ ಹತ್ತು ಹನ್ನೆರಡು ಕಿಲೋಮೀಟರ್.